ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಲಿಂಗವಂತ ಧರ್ಮದ 8 ಸೂತ್ರಗಳು ಇದ್ದಾವೆ. ಯಾವ್ಯಾವ ಅಂತ ನೋಡೋಣ. ಒಂದನೇದು ಧರ್ಮಗುರು ವಿಶ್ವಗುರು ಬಸವಣ್ಣನವರು. ಎರಡನೇದು ಧರ್ಮಗ್ರಂಥ ಬಸವಾದಿ ಶರಣರ ವಚನ ಸಾಹಿತ್ಯ. ಮೂರನೇದು ಧರ್ಮದೇವರು ಇಷ್ಟಲಿಂಗ. ನಾಲ್ಕನೇದು ಧರ್ಮ ಕೇಂದ್ರ ಬಸವ ಕಲ್ಯಾಣ. ಐದನೇದು ಧರ್ಮ ಭಾಷೆ ಕನ್ನಡ. ಆರನೇದು ಧರ್ಮಧ್ವಜ ಶಟಸ್ಥಲ ಧ್ವಜ. ಏಳನೇದು ಧರ್ಮಧ್ಯೇಯ ಕಲ್ಯಾಣ ರಾಜ್ಯ ನಿರ್ಮಾಣ. ಎಂಟನೇದು ಧರ್ಮಗೋತ್ರ ಪುರುಷ ಶರಣ ಮಾದಾರ ಚೆನ್ನಯ್ಯ. ಹೀಗೆ ನಾವು 8 ಸೂತ್ರಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಅಲ್ಲಂಪ್ರಭುವರು ಚನ್ನಬಸವಣ್ಣರ ಬಗ್ಗೆ ಒಂದು ಮಾತು ಹೇಳ್ಯಾರ. ಮಹಾಮಹಿಮ ಸಂಗನ ಬಸವಣ್ಣನು ಎನಗೆಯೂ ಗುರು ನಿನಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಆದಷ್ಟು ವಚನಗಳನ್ನು ಓದೋಣ, ಕಲಿಯೋಣ.